Hi hello guys, welcome back to Aadya Colourful. ನಾನು ಸುಮಾ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ತುಂಬಾ ಈಸಿಯಾಗಿ ಟೇಸ್ಟಿಯಾಗಿ ಮಾಡ್ಕೊಳ್ಳುವಂಥ ಒಂದು ಹೆಲ್ದಿ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ರೆಸಿಪಿಯನ್ನು ಒಂದ್ಸಲ ತಿಂದರೆ ಸಾಕು, ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಆರೋಗ್ಯವಾಗಿ ಮತ್ತು ಸದೃಢವಾಗಿ ಇರುವಂತಹ ಒಂದು ರುಚಿಯಾಗಿರುವಂತಹ, ಟೇಸ್ಟಿಯಾಗಿರುವಂತಹ, ಹೆಲ್ದಿಯಾಗಿರುವಂತಹ ಒಂದು ರೆಸಿಪಿ. ಹಾಗೆ ಬೆನ್ನು, ಸೊಂಟ ನೋವು, ಕಾಲು ನೋವು ಈ ಥರ ಇರೋರಿಗೂ ಕೂಡ ತುಂಬಾ ಒಳ್ಳೆಯದು ಈ ಒಂದು ರೆಸಿಪಿ. ಮೂಳೆಗಳು ಹಾಗೆ ಕಬ್ಬಿಣದ ಹಾಗೆ ಗಟ್ಟಿಯಾಗಿ ಇರ್ತವೆ, ಜಾಯಿಂಟ್ ಪೇನ್ ಅನ್ನೋದು ಬರೋದೇ ಇಲ್ಲ ಫ್ರೆಂಡ್ಸ್. ತುಂಬಾ ಒಳ್ಳೆಯ ಒಂದು ರೆಸಿಪಿ. ಸೊ ಖಂಡಿತವಾಗ್ಲೂ ಒಂದ್ಸಲ ನೀವು ತಯಾರಿಸಿ ಇದನ್ನು ಟೇಸ್ಟ್ ಮಾಡಿ ನೋಡಿ, ಮತ್ತು ಆರೋಗ್ಯ ಕೂಡ ಎಷ್ಟು ಬೇಗ ಸುಧಾರಿಸುತ್ತೆ ಅಂತ ನೀವು ಕೂಡ ಇದನ್ನು ಗಮನಿಸ್ಬೋದು. ಈಗ ಮೊದಲನೇದಾಗಿ ಒಂದು ಪ್ಯಾನಿಗೆ ನಾನು ಒಂದು ಕಪ್ ಆಗುವಷ್ಟು ಉದ್ದಿನ ಬೇಳೆಯನ್ನು ಹಾಕ್ಕೊಂಡಿದ್ದೀನಿ. ಉದ್ದಿನ ಬೇಳೆ ಅಥವಾ ಉದ್ದಿನ ಕಾಳು ಯಾವುದನ್ನು ಬೇಕಿದ್ರೂ ಕೂಡ ಹಾಕ್ಕೊಳ್ಬೋದು. ನಾನಿಲ್ಲಿ ಉದ್ದಿನ ಬೇಳೆಯನ್ನು ಹಾಕ್ಕೊಂಡಿದ್ದೀನಿ. ಅದನ್ನು ಕೆಂಪಗಾಗೋ ಹಾಗೆ ನಾವು ಅದನ್ನು ರೋಸ್ಟ್ ಮಾಡಬೇಕಾಗುತ್ತೆ. ಸ್ಟವ್ನ ಲೋ ಫ್ಲೇಮಲ್ಲೇ ಇಟ್ಕೋಬೇಕಾಗುತ್ತೆ, ಹೈ ಫ್ಲೇಮ್ ಮಾಡಬೇಡಿ. ಸ್ವಲ್ಪ ಟೈಮ್ ತಗೊಳುತ್ತೆ, ಜಾಸ್ತಿ ಏನು ಟೈಮ್ ತಗೊಳ್ಳೋದಿಲ್ಲ, ಬೇಗನೆ ಆಗುವಂಥ ಒಂದು ರೆಸಿಪಿ. ನಂತರ ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ನಾವು ಮೆಂತೆ ಕಾಳನ್ನು ಹಾಕೋಬೇಕಾಗುತ್ತೆ. ಸೊ menthe mudde ನಾನು ಶೇರ್ ಮಾಡಿದ್ದೆ, ಅದು ಕೂಡ ತುಂಬ ಚೆನ್ನಾಗಿ ನೀವೆಲ್ಲರೂ ಕೂಡ ನೋಡಿದ್ದೀರಾ. ಹಾಗೆ ತುಂಬ ಹೆಲ್ದಿ ಅದು ರೆಸಿಪಿ ಅಂತಲೂ ನಿಮಗೆಲ್ಲರಿಗೂ ಗೊತ್ತಾಗಿದೆ. ನೀವು ಈ ಒಂದು ರೆಸಿಪಿಯನ್ನು ಖಂಡಿತವಾಗ್ಲೂ ತಯಾರಿಸಿ, ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ ಈ ಒಂದು ರೆಸಿಪಿ ಫ್ರೆಂಡ್ಸ್. ಈಗ ಒಂದು ಸ್ಪೂನ್ ಆಗುವಷ್ಟು ಮೆಂತೆ ಕಾಳನ್ನು ಹಾಕ್ಕೊಂಡಿದ್ದೀನಿ. ಬೇಕು ಅಂತಂದರೆ ನೀವು ಇನ್ನೂ ಸ್ವಲ್ಪ ಮೆಂತೆಯನ್ನು ಸೇರಿಸ್ಕೊಳ್ಬೋದು. ಬೇಡ ಮಕ್ಕಳು ತಿನ್ನೋದಿಲ್ಲ ಅನ್ನೋದಾದರೆ ಸಾಕು, ಒಂದು ಸ್ಪೂನು ಬೇ ಸಾಕಾಗುತ್ತೆ. ಈಗ ಅದನ್ನು ಕೂಡ ನಾವು ಈ ಒಂದು ಪ್ಯಾನಿಗೆ ಹಾಕ್ಕೊಂಡು ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಕೆಂಪಗೆ ಆಗಬೇಕು, ಅಲ್ಲಿವರೆಗೂ ರೋಸ್ಟ್ ಮಾಡ್ಕೋಬೇಕಾಗುತ್ತೆ. ನೋಡ್ತಾ ಇದ್ದೀರಲ್ಲ, ಈಗ ಕಲರ್ ಸ್ವಲ್ಪ ಸ್ವಲ್ಪ ಚೇಂಜ್ ಆಗ್ತಾ ಇದೆ. ಇದೇ ರೀತಿಯಾಗಿ ಅದು ನಾವು ಅದನ್ನು ಹುರಿಬೇಕಾಗುತ್ತೆ. ಸೊ ಸ್ಟೌವ್ನ ಲೋ ಫ್ಲೇಮಲ್ಲೇ ಇಟ್ಕೋಬೇಕಾಗುತ್ತೆ, ಹೈ ಫ್ಲೇಮ್ ಮಾಡಬಾರ್ದು. ಈ ಒಂದು ಸ್ವೀಟ್ ಅಥವಾ ಈ ಒಂದು ರೆಸಿಪಿಯನ್ನು ಒಂದ್ಸಲ ತಿಂದು ನೋಡಿ, ಖಂಡಿತವಾಗ್ಲೂ ಎಷ್ಟು ದೇಹದಲ್ಲಿ ಶಕ್ತಿ ಬರುತ್ತೆ ಮತ್ತು ಬದಲಾವಣೆಗಳು ಕಾಣುತ್ತೆ ಅನ್ನೋದು ನಿಮಗೂ ಕೂಡ ತಿಳಿಯುತ್ತೆ. ಸೊ ಯಾವಾಗಲೂ ಕೂಡ ಕೆಲವು ಕಡೆ ಇದನ್ನು ನಾವು ಮಕ್ಕಳಾದಾಗ ಬಾಣ್ತಿಯರಿಗೆ ಕೂಡ ಕೊಡ್ತಾರೆ. ಇದನ್ನು ಪ್ರೆಗ್ನೆಂಟ್ ಇರೋರು ತಿನ್ನಬಾರ್ದು. ಸೊ ಪ್ರೆಗ್ನೆಂಟ್ ಅಲ್ಲಲೇ ಇರೋರು ಇದನ್ನು ಖಂಡಿತವಾಗ್ಲೂ ತಿನ್ಬೋದು, ತುಂಬಾ ಒಳ್ಳೆಯದು. ಚಿಕ್ಕ ಮಕ್ಕಳಿಗೂ ಕೂಡ ಇದನ್ನು ಕೊಡ್ಬೋದು. ಮತ್ತು ವಯಸ್ಸಾಗಿ ಇರುತ್ತಲ್ಲ ಅಂಥವ್ರಿಗೆ ಜಾಯಿಂಟ್ ಪೇನು ಆ ಥರದ ಪ್ರಾಬ್ಲಮ್ ಇರೋರಿಗೂ ಕೂಡ ಈ ಒಂದು ರೆಸಿಪಿಯನ್ನು ಮಾಡಿ ಕೊಡ್ಬೋದು ಫ್ರೆಂಡ್ಸ್. ತುಂಬಾ ಒಳ್ಳೆಯದು. ಕಾಲು ಕಾಲು ನೋವು, ಮೊಣಕಾಲು ನೋವಿರುತ್ತೆ ಅಂಥವ್ರಿಗೂ ಕೂಡ ಒಳ್ಳೆಯದು. ಈಗ ನಾನಿಲ್ಲಿ ಒಂದು ಅರ್ಧ ಕಪ್ ಆಗುವಷ್ಟು ಉ ಹೆಸರು ಬೇಳೆಯನ್ನು ಹಾಕ್ಕೊಂಡಿದ್ದೀನಿ. ಉದ್ದಿನ ಬೇಳೆಯನ್ನು ಚೆನ್ನಾಗಿ ನಾವು ಹುರಿದ ನಂತರ ಈಗ ಅದೇ ಒಂದು ಕಪ್ಪಿನ ಅಳತೆಯಲ್ಲಿ ಅರ್ಧ ಕಪ್ ಆಗುವಷ್ಟು ನಾನು ಹೆಸರು ಬೇಳೆಯನ್ನು ಹಾಕ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಅದು ಕೂಡ ಕೆಂಪು ಕಲರ್ ಆಗಬೇಕು, ಕೆಂಪಗೆ ಆಗಬೇಕು. ಈಗ ಪರ್ಫೆಕ್ಟಾಗಿ ಆಗಿದೆ. ಒಂದು ಸೈಡ್ ಅದನ್ನು ತೆಗೆದಿಟ್ಕೊಳ್ಳೋಣ. ಇಲ್ಲಿ ನಾನಿಲ್ಲಿ ಒಂದು ನಾಲ್ಕು ಅಚ್ಚು ಬೆಲ್ಲವನ್ನು ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲನ ಹಾಕಿ ನಾವು ಇದಕ್ಕೆ ಸ್ವಲ್ಪ ನೀರನ್ನು ಕೂಡ ಸೇರಿಸ್ಕೊಳ್ಳೋಣ. ಒಂದು ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಳ್ತೀನಿ ನಾನು. ನಿಮಗೆ ಟೇಸ್ಟಿಗೆ ಎಷ್ಟು ಬೇಕೋ ನೋಡಿಕೊಂಡು ನೀವು ಬೆಲ್ಲವನ್ನು ಹಾಕ್ಕೊಳ್ಬೋದು. ಸೊ ಈಗ ನೀರು ಹಾಕ್ಕೊಳ್ಳೋಣ. ನೀರು ಹಾಕಿ ಇದನ್ನು ನಾನು ಕುದಿಯೋದಕ್ಕೆ ಬಿಡ್ತಾ ಇದ್ದೀನಿ. ಸೊ ಬೆಲ್ಲ ಎಲ್ಲ ನೀಟಾಗಿ ಕರಗಲಿ ಅನ್ನೋದಕ್ಕೋಸ್ಕರ ಅಷ್ಟೇ. ಈಗ ನೋಡಿ, ಈ ಒಂದು ಕಾಳುಗಳು ಅಥವಾ ಬೇಳೆಗಳು ಎಲ್ಲ ತಣ್ಣಗಾಗಬೇಕು, ಪೂರ್ತಿಯಾಗಿ ತಣ್ಣಗಾಗಬೇಕು, ಸ್ವಲ್ಪನೂ ಕೂಡ ಬಿಸಿ ಇರಬಾರ್ದು. ಓಕೆ, ಅದಾದ ನಂತರ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ ಇವನ್ನ. ನೀವು ಇದನ್ನು ಬೇಕು ಅಂದರೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಕೂಡ ಮಾಡಿ ಪೌಡರ್ ಮಾಡಿ ಇಟ್ಕೊಂಡು ಎಷ್ಟು ಬೇಕೋ ಅಷ್ಟು ವಾರದಲ್ಲಿ ಫಸ್ಟ್ ದಿನ ಒಂದು ವಾರ ಅಥವಾ ಹದಿನೈದು ದಿನ ತಿನ್ನಿ. ಅದಾದ ನಂತರ ವಾರದಲ್ಲಿ ಎರಡು ದಿನ ತಿಂದರೂ ಸಾಕು ಫ್ರೆಂಡ್ಸ್. ನೀವು ಏನು ಇದನ್ನೇನು ದಿನಾ ತಿನ್ನಬೇಕು ಅಂತ ಇಲ್ಲ, ವಾರದಲ್ಲಿ ಎರಡು ದಿನ ತಿಂದರೂ ಕೂಡ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಅದಾದ ನಂತರ ನೋಡ್ಬೋದು, ಈಗ ಬೆಲ್ಲವನ್ನು ಕರಗೋದಕ್ಕೆ ಇಟ್ಟಿದ್ದೆ. ಸೊ ಈ ರೀತಿಯಾಗಿ ಬೆಲ್ಲ ಎಲ್ಲ ನೀಟಾಗಿ ಕರಗಿದೆ. ಇದನ್ನು ಸೋಸಿ ನಾನು ತಗೊಂಡಿದ್ದೀನಿ. ಬೆಲ್ಲವನ್ನು ಕರಗಿಸ್ಬಿಟ್ಟು ನಂತರ ಸೋಸ್ಕೊಂಡಿದ್ದೀನಿ. ಸೋಸಾದ ನಂತರ ಮತ್ತೆ ನಾನು ಪ್ಯಾನಿಗೆ ಹಾಕ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಪ್ಯಾ ಈಗ ಬೆಲ್ಲ ಕರಗಿದೆ, ಒಂದು ಬಬಲ್ಸ್ ಎಲ್ಲ ಬರ್ತಾ ಇದೆ. ಸೊ ಇದು ಪೂರ್ತಿಯಾಗಿ ಸ್ವಲ್ಪ ಅಂದರೆ ಒಂದು ಬೆಚ್ಚಗಾಗುವಷ್ಟು ತಣ್ಣಗಾಗಬೇಕು ಇದು. ಓಕೆ, ಅಲ್ಲಿವರೆಗೂ ತಣ್ಣಗಾಗಬೇಕು. ಈಗ ಸ್ಟವ್ನ ಆಫ್ ಮಾಡಿ ನಾನು ಬಿಡ್ತಾ ಇದ್ದೀನಿ. ಈಗ ಅದನ್ನು ತಣ್ಣಗಾಗೋದಕ್ಕೆ ಬಿಟ್ಬಿಡೋಣ. ಈಗ ನೋಡಿ, ಇಲ್ಲಿ ಕಾಳುಗಳನ್ನು ನಾನು ಪೌಡರ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನುಣ್ಣಗೆ ಮಾಡ್ಕೊಂಬನ್ನಿ, ಯಾಕೆಂದರೆ ಪೂರ್ತಿಯಾಗಿ ಅದು ನುಣ್ಣಗಾಗೋದಿಲ್ಲ, ಸ್ವಲ್ಪ ತರಿ ತರಿಯಾಗಿರಬೇಕು. ಹಾಗೇ ಇದ್ರೇ ಚಂದ. ಓಕೆ, ಪೂರ್ತಿ ನುಣ್ಣಗೆ ಪೇಸ್ಟ್ ಥರ ಮಾಡ್ಕೊಂಬರಬೇಡಿ. ನೋಡಿ, ಈಗ ಸ್ವಲ್ಪ ಬಿಸಿ ಇದೆ, ಆಗ ನಾನು ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಹಾಕಿದ ನಂತರ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕಿ ಇದು ಅಷ್ಟು ಕರಗಿದ್ರೆ ಸಾಕು, ಆ ರೀತಿ ಬಿಸಿ ಇರಬೇಕು. ಯಾಕೆಂದರೆ ಪೂರ್ತಿ ಬಿಸಿ ಇದ್ದರೆ ನಾವು ಹಾಕಿದ ಪೌಡರು ಗಂಟು ಗಂಟು ಆಗ್ಬಿಡುತ್ತೆ, ಅದು ಅಷ್ಟು ಚೆನ್ನಾಗಿ ಬರೋದಿಲ್ಲ. ಅದಕ್ಕೋಸ್ಕರ ಇದು ಪೂರ್ತಿಯಾಗಿ ತಣ್ಣಗಾಗೋವರೆಗೂ ಕಾದು ನಾವು ಅದಾದ ನಂತರನೇ ಪೌಡರ್ ಹಾಕ್ಕೋಬೇಕು. ನೋಡಿ, ಈಗ ತುಪ್ಪ ಎಲ್ಲ ಕರಗಿದೆ, ಚೆನ್ನಾಗಿ ನೀಟಾಗಿ ಕರಗಿದೆ. ಈ ರೀತಿಯಾಗಿ ಆಗಬೇಕು. ಈಗ ನಾವು ಪೌಡರ್ ಮಾಡಿರುವಂಥ ಒಂದು ಮಿಶ್ರಣ ಇದೆಯಲ್ಲ, ಅದನ್ನು ಈಗ ಇದಕ್ಕೆ ಹಾಕ್ಕೊಳ್ಳೋಣ. ನೋಡಿ, ಹಾಕಿದ ನಂತರ ಇವಾಗ ನಾನು ಇದನ್ನು ಮಿಕ್ಸ್ ಮಾಡ್ಕೊಳ್ತೀನಿ ನೀಟಾಗಿ. ಸ್ವಲ್ಪನೂ ಕೂಡ ಗಂಟು ಬರೋದಿಲ್ಲ. ಸ್ಟೌವಿಂದ ಕೆಳಗಿದೆ ಇದು, ಸ್ಟವ್ ಮೇಲೆ ಇಟ್ಕೊಂಡಿಲ್ಲ. ಸ್ಟವ್ ಮೇಲಿದ್ದರೆ ಒಂದೊಂದು ಸಲ ಗಂಟಾಗುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನೀವೇನು ಮಾಡಬೇಕು, ಇದು ಪೂರ್ತಿಯಾಗಿ ಸ್ವಲ್ಪ ತಣ್ಣಗಾದ ನಂತರನೇ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಮಿಕ್ಸ್ ಮಾಡಿ ನೀವು ಬೇಯಿಸಬೇಕು ಅಂತಂದರೆ ಬೇಯಿಸ್ಕೋಬೋದು. ಕೆಲವರು ಹಾಗೇ ಇದನ್ನು ತು ಬೆಲ್ಲದ ಒಂದು ಇದರಲ್ಲಿ ಮಿಶ್ರಣ ಮಾಡಿಕೊಂಡು ಹಾಗೆ ನುಂಗ್ತಾರೆ. ಬಿಸಿ ಮುದ್ದೆ ಥರ ಸ ಚಿಕ್ಕ ಚಿಕ್ಕದಾಗಿ ಮಾಡಿಕೊಂಡು ಹಾಗೆ ನುಂಗ್ತಾರೆ. ನಿಮಗೆ ಹಾಗೆ ಇಷ್ಟ ಆದರೆ ಹಾಗೂ ಕೂಡ ತಿನ್ಬೋದು. ಇಲ್ಲ ಅನ್ನೋದಾದರೆ ಈಗ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ, ನೀಟಾಗಿ ಮಿಕ್ಸ್ ಆಯಿತು. ಸ್ವಲ್ಪ ಗಟ್ಟಿ ಆಗ್ತಾ ಇತ್ತಲ್ಲ, ಅದಕ್ಕೋಸ್ಕರ ನಾನು ಮತ್ತೆ ಈಗ ಇದಕ್ಕೆ ಒಂದು ಕಪ್ ಆಗೋಷ್ಟು ಹಾಲನ್ನು ಹಾಕ್ಕೊಂಡಿದ್ದೀನಿ. ಹಾಲು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಏಕೆಂದರೆ ಇದನ್ನು ಸ್ವಲ್ಪ ಬೇಯಿಸ್ಕೋಬೇಕು, ಬೇಯಿಸೋದ್ರಿಂದ ನೀಟಾಗಿ ಆಗುತ್ತೆ. ಸೊ ಹಸಿ ಹಾಗೆ ಹಸಿ ಮುದ್ದೆ ಆದರೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ನಾನೀಗ ಹಾಲನ್ನು ಹಾಕ್ಕೊಂಡು ಈಗ ಒಂದು ಚಿಟಿಕೆಯಷ್ಟು ಉಪ್ಪನ್ನು ಹಾಕ್ಕೊಳ್ತೀನಿ. ಯಾವುದೇ ಒಂದು ಸ್ವೀಟ್ ಮಾಡಬೇಕಾದ್ರೆ ಒಂದು ಚಿಟಿಕೆ ಉಪ್ಪು ಹಾಕ್ಕೊಂಡ್ರೆ ಅದರ ರುಚಿ ಮತ್ತಷ್ಟು ಹೆಚ್ಚಾಗುತ್ತೆ, ಅದಕ್ಕೋಸ್ಕರ ಹಾಕೋಬೇಕು. ಈಗ ಸ್ವಲ್ಪ ಉಪ್ಪನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಸ್ವಲ್ಪ ಈಗ ಈ ರೀತಿ ತೆಳ್ಳಗಾಗಿದೆಯಲ್ಲ, ಈಗ ಸ್ವಲ್ಪ ಹೊತ್ತು ನಾವು ಸ್ಟವ್ ಮೇಲೆ ಇಟ್ಕೊಂಡ್ರೆ ಅದು ಗಟ್ಟಿ ಆಗ್ತಾ ಬರುತ್ತೆ. ಸೊ ನೋಡ್ಬೋದು ನೀವು, ಈ ರೀತಿಯಾಗಿ ನಮಗೆ ಗಟ್ಟಿ ಆಗ್ತಾ ಬರುತ್ತೆ. ಅದಾದಮೇಲೆ ಹೀಗೆ ಮಿಕ್ಸ್ ಮಾಡ್ತಾಯಿರಿ, ಒಂದು ಎರಡರಿಂದ ಮೂರು ಸೆಕೆಂಡಲ್ಲಿ ಪೂರ್ತಿಯಾಗಿ ಗಟ್ಟಿ ಆಗ್ತಾ ಬಂದ್ಬಿಡುತ್ತೆ. ನೋಡಿದ್ರಲ್ಲ, ಈ ರೀತಿಯಾಗಿ ಆದ ನಂತರ ಏಲಕ್ಕಿ ಪೌಡರ್ ಹಾಕ್ಕೊಂಡಿದ್ದೀನಿ ಒಂದು ಅರ್ಧ ಸ್ಪೂನ್ ಆಗುವಷ್ಟು. ನಂತರ ಸ್ವಲ್ಪ ಒಂದು ಅರ್ಧ ನಾವು ತುಪ್ಪವನ್ನು ಹಾಕ್ಕೊಳ್ಳೋಣ. ತುಪ್ಪ ಹಾಕಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ತೀನಿ ನಾನು. ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿ ಇದನ್ನು ನಾವು ಸ್ಟವ್ ಮೇಲೆ ಇಟ್ಟಿದ್ದೀವಿ. ಸೊ ಸ್ಟವ್ನ ಆದಷ್ಟು ಲೋ ಫ್ಲೇಮ್ ಮಾಡ್ಕೊಳ್ಳಿ, ಕಲರೆಲ್ಲ ಚೇಂಜ್ ಆಗಿಬಿಡುತ್ತೆ ಸೀದೋಗ್ಬಿಟ್ರೆ, ಅದಕ್ಕೋಸ್ಕರ. ಈಗ ಮತ್ತೆ ಒಂದು ಸ್ವಲ್ಪ ತುಪ್ಪವನ್ನು ಹಾಕ್ಕೊಂಡಿದ್ದೀನಿ. ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ತಳ ನೀಟಾಗಿ ತಳ ಬಿಡುತ್ತೆ ನಮಗೆ ಪ್ಯಾನಿಂದು, ಆಗ ನಮಗೆ ಪರ್ಫೆಕ್ಟಾಗಿ ಗೊತ್ತಾಗುತ್ತೆ ಸೊ ಆಗಿದೆ ಅಂತ. ಆಮೇಲೆ ಅಕಸ್ಮಾತ್ ನಿಮಗೆ ನಾನ್ ಸ್ಟಿಕ್ ಇಲ್ಲ ಅನ್ನೋದಾದರೆ ನೀವು ಇದನ್ನು ಈಗ ಹೀಗೆ ತಳ ಬಿಡೋದನ್ನು ನೋಡ್ತಾ ಇರ್ತೀರಲ್ವ, ಗಮನಿಸ್ತೀರಲ್ವ ಪಾತ್ರೆಯಲ್ಲಿ, ಆಗ ನಿಮಗೆ ಗೊತ್ತಾಗುತ್ತೆ. ಮತ್ತು ಅದನ್ನು ಮುಟ್ಟಿದ್ರೂ ಕೂಡ ಸಾಫ್ಟಾಗಿ ಫೀಲ್ ಆಗುತ್ತೆ. ಒಂದು ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ, ಒಂದು ಹಿಟ್ಟಿನ ರೀತಿ ಆಗುತ್ತೆ. ನೋಡ್ತಿದ್ದೀರಲ್ಲ, ಈ ರೀತಿ ಆಗಬೇಕು. ಈಗ ಆಗಿದೆ, ಅದನ್ನು ತಣ್ಣಗಾಗೋದಕ್ಕೆ ನಾನು ಬಿಟ್ಟಿದ್ದೀನಿ. ಸೊ ತಣ್ಣಗಾದ ನಂತರ ಈಗ ಸ್ವಲ್ಪ ಸ್ವಲ್ಪ ಬೆಚ್ಚಗಿರಬೇಕು, ಪೂರ್ತಿ ತಣ್ಣಗೆ ಬೇಡ, ಸ್ವಲ್ಪ ಬೆಚ್ಚಗಿದೆ. ಸೊ ಈಗ ನಾನು ಕೈಗೆ ಸ್ವಲ್ಪ ತುಪ್ಪವನ್ನು ಸವರ್ಕೊಂಡು ಇದನ್ನು ಒಂದು ಹಿಟ್ಟಿನ ಥರ ಮಾಡಿಕೊಂಡು ಉದ್ದುದ್ದವಾಗಿ ನಾನು ಅದನ್ನು ಶೇಪ್ ಥರ ಒಂದು ಶೇಪಲ್ಲಿ ಮಾಡ್ಕೊಳ್ಳೋಣ. ನಿಮಗೆ ಬೇಕು ಅಂದರೆ ಒಂದು ಬೌಲಲ್ಲಿ ನೀವು ಹಲ್ವದ ಥರ ಕೊಟ್ಟು ಕೂಡ ತಿನ್ಕೋಬೋದು, ಅಥವಾ ಮುದ್ದೆ ಮಾಡ್ಕೊಳ್ತೀವಿ ಅಂದರೆ ಖಂಡಿತವಾಗ್ಲೂ ಮಾಡ್ಕೋಬೋದು, ಏನು ಸಮಸ್ಯೆ ಇಲ್ಲ. ನೀವು ಮುದ್ದೆ ಮಾಡಿಕೊಂಡು ತಿನ್ಬೋದು ಫ್ರೆಂಡ್ಸ್. ಓಕೆ, ಸೊ ಈಗ ನೋಡಿ ಈ ರೀತಿಯಾಗಿ ನಾನು ರೆಡಿ ಮಾಡಿಕೊಂಡು ಈಗ ಒಂದು ಐದು ನಿಮಿಷ ಇದನ್ನು ಹಾಗೆ ಬಿಟ್ಟಿದ್ದೆ. ಅದಾದ ನಂತರ ಸೆಟ್ ಆಗೋದಕ್ಕೆ ಅದಾದ ನಂತರ ಈ ರೀತಿ ಕಟ್ ಮಾಡ್ಕೊಳ್ತಿದ್ದೀನಿ. ತುಂಬಾ ಚೆನ್ನಾಗಿ ಕಟ್ಟಾಗುತ್ತೆ, ಅದರಲ್ಲಿ ಯಾವುದೇ ರೀತಿ ಸಮಸ್ಯೆ ಅಂತೂ ಬರೋದಿಲ್ಲ. ನೋಡಿ ಈ ರೀತಿ ಎಲ್ಲದನ್ನು ಕೂಡ ಕಟ್ ಮಾಡಿಕೊಂಡು ಒಂದು ತಟ್ಟೆಗೆ ಇವಾಗ ನಾನು ಸರ್ವ್ ಮಾಡ್ಕೊಳ್ತೀನಿ. ಖಂಡಿತವಾಗ್ಲೂ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಇದು ಎಲ್ಲರಿಗೂ ಕೂಡ ತುಂಬಾ ಆರೋಗ್ಯವಾಗಿರುವಂತಹ ಒಂದು, ನಾವು ಬಲವಾಗಿ ಇರೋದಕ್ಕೆ ತುಂಬಾ ಒಳ್ಳೆಯದನ್ನು ಮಾಡುತ್ತೆ ಈ ಒಂದು ರೆಸಿಪಿ.
ಈಗ ಒಂದು ತಟ್ಟೆಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಕೂಡ ಇದೇ ರೀತಿ ತಯಾರಿಸಿ ಹೇಗೆ ಬಂತು ಅಂತ ತಿಳಿಸಿ. ಇವತ್ತಿನ ವಿಡಿಯೋ ಇಲ್ಲಿ ಮುಗಿಸ್ತಾ ಇದ್ದೀನಿ. Bye, see you.